ವಿಜಯ್, ಎಂತ ಪ್ಲಾನ್?
ಬೋರ್ ಆಗ್ತಾ ಇದೆ.
ಪಿಕ್ಚರ್ ಭಯ?
ಎಸ್.
ಅಣ್ಣ ಪಿಕ್ಚರ್ ಅಂತ ಹೇಳ್ತಾ ಇದ್ದಾನೆ, ಒಂದು ಮುಖೊಂದ್ಸರಿ ತೋರಿಸಿ ಭಯ. su from so plan ಹಾಕೊಂಡಿದ್ದೀವಿ. ಗಾಯತ್ರಿ ಫೋನ್ ಅಂತ ಬರ್ಪಲ್ಲ, ಫೋನ್ ಮಾಡ್ತೀನಿ. ನಮ್ಮದು ಆ್ಯಂಕರ್ ಒಂದು ಡ್ಯಾನ್ಸ್. ಗಾಯ್ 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 ಗಾಯ್.
ಹಲೋ ಹಲೋ ಪಣಿಯ ಓಡೆ ಪನ್ಪುಣಿಯ ಮೂಲ ನೆಟ್ವರ್ಕ್ ಇಜ್ಜಂದೆ ಅನ್ ಸೈಯೊಂದಿಲ್ಲ.
su from so ಬಂದು ವಾರ ಆಯಿತು, ಒಂದು ವಾರದಿಂದ ಹೊರಡ್ತಾ ಇದ್ದೀವಿ. I think ಇವತ್ತು ಕಾಲ ಕೂಡಿ ಬಂದೆ ಅನ್ಕೊಳ್ತೀನಿ. ಇಲ್ಲಿ ಆಫೀಸಿಂದ ನಾನು ವಿಜಯ್ ರೆಡಿ ಆಗ್ತಾ ಇದ್ದೀವಿ, ರೆಡಿ ಆಗಿದ್ದೀವಿ. ಈಗ ಜೊತೆಗೆ ಗಾಯತ್ರಿ ಚೆರಿಯ ಮನೆ ಆ್ಯಂಡ್ ಅವಳ ತಮ್ಮ ಬಬಿನ್ ಜಾಯ್ನ್ ಆಗ್ತಾರಂತೆ. ಹೋಗುವ.
ನಮಸ್ತೆ.
ಎಲ್ಲಿಗೆ ಹೊರಟಿದ್ದೀರಾ Gayatri?
Su from so.
Door ಬಿದ್ದಿಲ್ಲ ನೋಡಲ್ಲಿ. ಚಾರ್ಜಿಂಗ್ ತೆಗಿಬೇಕಾರೆ.
ಹಾಯ್ ಬಬಿನ್.
ಹಲೋ.
ಎಲ್ಲಿಗೆ ಹೋಗ್ತಾ ಇದೀವಿ ನಾವು?
ವಿತ್ ಟ್ರಾವೆಲ್ ಬ್ಯಾಂಗರ್ ಇದಾನೆ ಅಂತ ಹೇಳಿ ನೀವು ಅವನೇ ಇದು ಇಂಟ್ರೊಡ್ಯೂಸ್ ಮಾಡ್ಕೊಡ್ರಿ.
ನೀನು ನನ್ನಂಗೆ ಅದೇ
ಒಂದು ಮೊಟ್ಟೆ ಕತೆ ಪಾರ್ಟ್ 2 ಶೂಟ್ ಮಾಡ್ತಿದೀವಿ.
ಅವನು ಇದಕ್ಕೆ ಹೋಗಿಲ್ವಾ?
ನೋಡಿದ್ದೀನಿ ನಾನು, ಮೊನ್ನೆ ಡಾನ್ಸ್ ಮಾಡಿದ್ದೀನಿ.
ಹೌದು, ಗೊತ್ತಾಯ್ತಾ? ಮೂವಿ ಫುಲ್ ಹಿಟ್ಟಾಯ್ತಲ್ಲ ನಮ್ದು.
ಎಲ್ಲ ಕಡೆ ನಿನ್ನದೇ ಮಾತು.
Flash back.
Over ಮಲ್ತಿ ಮರ.
ವಿಷಯ ಏನಂದ್ರೆ ಗಾಯತ್ರಿ,
ಹೇಳಿ.
ಇದು ಪಾನಿಪುರಿ ಮಾರೋರ್ನು ತಲುಪಿದೆ ಅಂತ ಹೇಳಿದ್ರೆ ನಿಮ್ಮ ಪ್ರತಿಭೆಯ ಅಗಾಧತೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ.
ಕಿಚ್ಚು.
ಆಲ್ the best ನಿಮ್ಗೆ. ಇನ್ನು ನಿಮ್ನ ಹಿಡಿಯೋರೇ ಇಲ್ಲ.
ಕ್ಯಾಮ್ರಾ ಸ್ವಲ್ಪ ತೋರಿಸಿ.
ಓ ಕರೆಕ್ಟ್ ಬಬಿನ್.
ಈಗ ನನ್ನ ಬಗ್ಗೆ ಗೊತ್ತಾಗಿರುತ್ತೆ.
ಇವಾಗ ಗೊತ್ತಾಗಿರ್ತದೆ ಯಾರು ಅಂತ.
ಇಲ್ಲೊಂದೆಲ್ಲ ಉಂಟಲ್ಲ, ನೀನ್ ಯಾಕೆ ಮಾತಾಡ್ದಿ?
ಎಲ್ಲರ ಕೂದಲು ಉದುರ್ಲಿ ಅಂತ ದಿವಸಕ್ಕೆ ಎರಡು ಸಲ ಕೈ ಮುಗಿತಾನೆ.
ಅಷ್ಟೇ.
ಒಂದು ನಿಂಗೆ, ಒಂದು ನಿಂಗೆ, ಒಂದು ನಿಂಗೆ.
ಏನಾಗಿದೆ ಈಗ?
ಜನ ಇವತ್ತು ನಾವು su from ಸೋಗೆ ಬಂದಿದ್ದೀವಿ.
ಟಿಕೆಟ್ ಈ ಕಡೆ ತೋರಿಸು. 5 ಟಿಕೆಟ್ ಯಾರ್ಯಾರ್ದು ಅಂತ ಹೇಳು.
ಯಾರ್ಯಾರ್ದು ಸಸ್ಪೆನ್ಸ್.
su from ಸೋದ್ ಫುಲ್ ಫಾರ್ಮ್ ಹೇಳಿ.
ಸುಧಾಮ ಫ್ರಮ್ ಸೋಮೇಶ್ವರ್.
ಸುಧಾಮ ಫ್ರಮ್ ಸೋಮಪೇಟೆ ಮೂವಿಗೆ ನಾವಿವತ್ತು ಬಂದಿದ್ದೀವಿ. ಸೊ ಸುಧಾಮ ಅವರು ಸೋಮಪೇಟೆಯಲ್ಲಿ ಏನ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು.
ನಮ್ದು ಅದೇ.
ನಾವಿದ್ದೀವಿ ಸುಂಟಿಕೊಪ್ಪ.
ಇವನು ಹಾರರ್ ಮೂವಿ ಅಂತ ಅಂದ್ಕೊಂಡು ಬಂದಿದ್ದಾನೆ. ಕಾಂತಾರ
ಇಲ್ಲ,
ಆದ್ರೆ ಇದು
ಕಾಂತಾರ ಥರ ಇರುತ್ತಾ ಅಂತ ಕೇಳ್ತಿದ್ದಾನೆ. ನೋಡೋ, ತೋರಿಸ್ತೀವಿ.
ನಾವಿದ್ದೀವಿ ಸುಂಟಿಕೊಪ್ಪ ಮಡಿಕೇರಿಲಿ, ಸಾರಿ ಕೊಡಗಲ್ಲಿ.
ಅಲ್ಲೂ ನಾವಿದ್ದೀವಿ.
ಈ ತರ ವ್ಲಾಗ್ ಮಾಡಿದ್ರೆ ಕತೆ ಮುಗೀತು, ವ್ಲಾಗ್ ಸತ್ತೋಯ್ತಲ್ಲಿ.
ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿ ಹಾಕ್ಬೋದು, ವ್ಲಾಗ್ ಎಲ್ಲ ಆಗುತ್ತೆ, ತಲೆ ಬಿಸಿ ಇಲ್ಲ.
ಅದಕ್ಕೆ ಹೇಳೋದು ವ್ಲಾಗಿಂಗ್ ಅಂತ. ಏ ನಿಮ್ಮ ಥರ ಟ್ರೆಡಿಷ್ನಲ್ ಆ್ಯಂಕರಿಂಗ್ ಅಂತ ಅನ್ಕೊಂಡಿದ್ರ ವ್ಲಾಗಿಂಗ್ ಅಂದರೆ?
ಎಲ್ಲ ಪಳಗಿರ್ತಾರೆ ನಿಮಗೆ, ನಮಗೆ ಎಲ್ಪರ್ಗಳು ಇರ್ತಾರೆ.
ನಮಸ್ಕಾರ ವೀಕ್ಷಕರೇ ಅಂತ ನೋಡಿ ಅಲ್ಲಿ.
ಪ್ರೇಕ್ಷಕರು ಫುಲ್ ಸಾಲು ಸಾಲಾಗಿ ನಿಂತಿದ್ದಾರೆ, ಸಾಲು ಸಾಲಾಗಿ ನಿಂತಿದ್ದಾರೆ.
ಇದಾರೆ ಅಂತ ಹೇಳೋಕ್ಕಾಗೋದಿಲ್ಲ, ಕಡಿಮೆ ಇದೆ.
ಹ್ಮ್.
ಟಿಕೆಟ್ ಸಿಗ್ತದ ಇಲ್ವಾ ಅಂತೇಳಿ ಬಂದ್ವಿ, ಆದರೆ ಸಿಕ್ಕಿದೆ.
ಸುಮ್ಮನೆ ಹೇಳ್ಬೇಡ, ಸಾಲು ಸಾಲು ಕಡಿಮೆ ಇದ್ದಾರೆ ಇವತ್ತು.
ಒಳಗಡೆ ಜನ ಸಾಗರ, ಜನ ಸಾಗರ,
ಏ ಎಂತ ತಿನ್ಕೊಬರೋ ಮಾರ್ರೆ, ನನಗೆ ನಿದ್ದೆ ಬಂದ್ರೆ ಕಷ್ಟ.
ಇಲ್ಲೇ ತಗೊಂಡ್ರೆ ಆಯ್ತು ಏನಾದ್ರು.
ಇಲ್ಲಿ ಪಾಪ್ಕಾರ್ನೇ ಸಿಗೋದು, ಬೇರೆ ಏನು ಸಿಗೋದಿಲ್ಲ.
ಹ್ಞೂ ಆಯ್ತಾ?
ಹಂಗೆಲ್ಲ ಕತೆ. ಈ ಥರ ವಿಷಯ ನಡೀತಾ ಇದೆ.
ಹ್ಞೂ
ಮಳೆ ಇಲ್ಲ,
ಇನ್ನು 20 ನಿಮಿಷ ಉಂಟು,
ಹ್ಞೂ
ಅದೊಂದು ಇನ್ನೂ
ಮಳೆ ಇಲ್ಲ.
20 ನಿಮಿಷ ಉಂಟು, ಇನ್ನು ಕಾಲು ಗಂಟೆ ಉಂಟು.
ದೊಡ್ಡ ಖುಷಿ. ಹೌದು, 9:20ಕ್ಕೆ ಶುರು ಆಗ್ತದೆ ಅಂತ ಹೇಳಿದ್ದಾರೆ.
ಹ್ಞೂ
ಹೊಟ್ಟೆಗೆ ಏನಾದ್ರು ಹಾಕೊಳ್ಳೋದ್ರೆ ಹಾಕೋ ಬರುವ.
ನಾವು ತುಂಬಾ ಬೇಗನೆ ಬಂದಿದ್ದೀವಿ, 9 ಗಂಟೆಗೇನೆ ಇಲ್ಲಿ ರೀಚ್ ಆಗ್ಬಿಟ್ಟಿದ್ದೀವಿ.
ಹ್ಞೂ
ಅಷ್ಟು ನಮ್ಗೆ ಕ್ಯೂರಿಯಾಸಿಟಿ ಮೂವಿ ನೋಡೋ.
ಹಂಗೇನಿಲ್ಲ, ವಿಜಯ್ ಓಡಿಸಿದ್ದು ಬೇಗ ಹೋಗಿ ಅಂತ.
ಗಾಯತ್ರಿ, ಏನಕ್ಕೆ ಬಂದಿದ್ದೀವಿ ಹೇಳಿ ನಾವೀಗ?
ಸು ಫ್ರಮ್ ಸೋಗೆ ಬಂದಿದ್ದೀವಿ.
ಕಳ್ಸಿಕ್ಕ
ಸೊ ನೋಡಿ, ಈ ತರ ಎರಡು ನಾವು ಮಂಚನ ತಕೊಂಡ್ರೆ ಈ
ಕತೆ ಬರೀಬೋದು.
ಹ್ಞೂ
ತರ ಎರಡು ಪೆನ್ಸಿಲ್ ಫ್ರೀ ಆಗಿ ಸಿಗುತ್ತೆ.
ಕೊಡಿ ಕಡೆ ನೋಡುವ.
ಹ್ಞೂ
ಕೆಲವು ಶಾಪ್ ಅವ್ರು ಕೊಡಲ್ಲ, ಬಟ್ ಇವರು ಪ್ರಾಂಪ್ಟ್ ಆಗಿ ನಮ್ಗೆ ಕೊಟ್ಟಿದ್ದಾರೆ. Thank you ಹೇಳ್ತೀನಿ ನಾನು.
ಬಾಯ್ ಬಬ್ಬಿನ ಮನ್ಸಿನ ಮಾತು ಅಲ್ಲ, ಬಬ್ಬಿನ ಮನ್ಸಿನ ಮಾತು ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಬಾಳಕ್ಕಾಗ್ದೆ.
ಒಂದು ಪೆನ್ಸಿಲ್ನ ಕತೆ.
ಟೈಮ್ ಆಯ್ತು, ಟೈಮ್ ಆಯ್ತು. We have only 5 minutes left.
Time ಆಯ್ತು, ಟೈಮ್ ಆಯ್ತು, ಬೆಲ್ ಹೊಡಿತದೆ.
ಬಿಡಿ ಹೇಳ್ತದೆ, ಕೊಡುವ ಕೈ ಹೊಟ್ಟೆ.
ಗಣೇಶ ಥಿಯೇಟರ್ ಒಳಗೆ ಇದೀವಿ. 1 ಗಂಟೆ ಆಯ್ತಲ್ಲ. ಇಂಟ್ರೋಲ್ ಅಂತ ಬಿಟ್ಟಿದ್ದೆಲ್ಲ ಸುಲೋಚನೆ ನೋಡ್ಕೊ ಬನ್ನಿ ಅಂತ. ಸ್ವಲ್ಪ ಜನ ಹೊರಗಡೆ ಹೋಗಿದ್ದಾರೆ, ಸುಲೋಚನೆ ನೋಡ್ಕೊ ಬರ್ತೀವಿ ಅಂತ. ಸ್ವಲ್ಪ ಜನ ಕರ್ಕೊ ಬರೋದನ್ನ ಕಾಯ್ತಾ ಇದ್ದಾರೆ. ಗಾಯತ್ರಿ ಅಂತೂ ಅವಳಿಗೆ ಅಲ್ಲಿ ಸ್ಟೋರಿ ಪ್ಲೇ ಆಗೋದಲ್ಲದೆ ಇಲ್ಲಿ ಕಥೆನೂ ಜೊತೆ ಕೂತ್ಕೊಂಡು ಹೇಳ್ತಾ ಇರಬೇಕು. ಹೆಂಗಾಯ್ತ್ರಿ?
ಪರವಾಗಿಲ್ಲ, ಚೆನ್ನಾಗಿತ್ತು ಇಷ್ಟರವರೆಗೆ. ನೆಕ್ಸ್ಟ್ ಸುಲೋಚನ ಬಂದ್ಮೇಲೆ ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು, ನೋಡ್ಬೇಕು.
ಹೆಂಗಿರ್ಬೋದು? ಇಷ್ಟೊತ್ತಿಗೆ ಏನಾಗ್ತಾ ಇತ್ತು?
ಇಷ್ಟೊತ್ತಿಗೆ ಅರ್ಥ ಫನ್ ಆಗಿದೆ ಎಲ್ಲ.
ಇಷ್ಟೊತ್ತು ದೆವ್ವ ಬಿಡಿಸ್ತಿದ್ರು, ದೆವ್ವ ಬಿಡಿಸ್ತಾರಾ ಬಿಡಿಸಲ್ವಾ ಅಂತ ಹೇಳ್ಬಿಟ್ಟು ಇನ್ನು ನೋಡ್ಬೇಕಷ್ಟೇ. ಇನ್ನು ಇಂಟ್ರೋಲ್ ಕೊಟ್ಟಿದ್ದಾರೆ, ನೋಡುವ.
ಅಲ್ಲಲ್ಲ, ಅಲ್ಲಿ ಸೇರ್ಕೊಂಡಿರೋ ದೆವ್ವ ಯಾವುದು ಅಂತ, ಸುಲೋಚನೆ ಹೆಂಗಿರ್ಬೋದು ಅಂತ.
ಯಾವುದೋ ಭಯಾನಕ ದೆವ್ವ ಕಾಣ್ತಾರೆ,
ಹೌದು, ಸುಲೋಚನ ಯಾರು ಅಂತ ನೋಡ್ಬೇಕು, ಅದೊಂದು ಕ್ಯೂರಿಯಾಸಿಟಿ ಇದೆ, ನೋಡೋಣ.
ಭಯಾನಕ ದೆವ್ವನೇ.
ಜನರ ರಿಯಾಕ್ಷನ್ ಕೂಡ ಚೆನ್ನಾಗಿದೆ. ಅಂದರೆ ಎಲ್ಲ ಹೇಳ್ತಿದ್ರು ಜೋರು ಕಿರ್ಚಾಟ ಇರುತ್ತೆ ಅಂತ. ಕಿರ್ಚಾಟ ಏನಿಲ್ಲ, ಫೀಲ್ ಮಾಡ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. ನೋಡುವ ನೆಕ್ಸ್ಟ್ ಹಾಫ್ ಹೆಂಗಿರುತ್ತೆ.
ಇವಾಗ ನನ್ನ ಜೊತೆಗೆ ಮೂವಿನ ಅರ್ಧ ನೋಡಿರೋರು ಇದ್ದಾರೆ, ಬನ್ನಿ ನೋಡೋಣ ಅವ್ರು ಏನು ಹೇಳ್ತಾರೆ ಅಂತೇಳಿ. ಹಾಯ್.
ಹಾಯ್.
ಹೆಸರು?
ರಕ್ಷಿತ್.
ನಿಮ್ಮ ಹೆಸರು?
ಅನುಷ್. ಆದರ್ಶ್.
ಎಲ್ಲಿಂದ ಬಂದಿರೋದು ನೀವೆಲ್ಲ?
ಸೋಮವಾರಪೇಟೆ.
ಸೋಮಪೇಟೆಯಿಂದ. ಮೂವಿ ಅರ್ಧ ತನಕ ನೋಡಿದ್ದೀರಾ, ಹೇಗನ್ಸ್ತು ಇಲ್ಲಿವರೆಗೆ ಸ್ಟೋರಿ?
ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ.
ಒಳ್ಳೆ ಒಳ್ಳೆ ಮೂವಿ.
ನಿಮ್ಗೆ ಹೇಗನ್ಸ್ತು?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಕ್ಯೂರಿಯಾಸಿಟಿ ಇದೆಯಾ ನೆಕ್ಸ್ಟ್ ಏನಾಗಬೇಕು ಆಗ್ಬೋದು ಅಂತೇಳಿ?
ಯಾ, ನೆಕ್ಸ್ಟ್ ಟೈಮ್ ಏನಾಗ್ಬೋದು ಅಂತ.
ಯಾರ್ದು ಆ್ಯಕ್ಟಿಂಗ್ ತುಂಬ ಇಷ್ಟ ಆಯ್ತು ನಿಮಗೆ?
ರವಿಯಣ್ಣ. ರವಿ ಅಣ್ಣಂದು ಚೆನ್ನಾಗಿದೆ.
ನಿಮ್ಗೆ ಹೇಗನ್ಸ್ತು?
ರವಿ ಅಣ್ಣ ಚೆನ್ನಾಗಿದೆ ಮೂವಿ, ನೋಡ್ಕೋಬೋದು. ಒಳ್ಳೆ ಕಾಮಿಡಿ ಆಗಿದೆ, ಎಂಟರ್ಟೈನ್ಮೆಂಟ್ ಆಗಿದೆ. ಫ್ಯಾಮಿಲಿ ಜೊತೆ ಬಂದು ಚೆನ್ನಾಗಿ ಎಂಜಾಯ್ ಮಾಡ್ಬೋದು.
ಎಷ್ಟು ದಿನದ ವೇಟ್ ಮಾಡ್ತಿದ್ರಿ ಬರಬೇಕು ಅಂತೇಳಿ, ಅಥವಾ ಇವತ್ತೇ ಪ್ಲ್ಯಾನ್ ಮಾಡಿರೋದಾ?
ಇವತ್ತು ಪ್ಲ್ಯಾನ್ ಮಾಡಿದ್ದು ಮೇಡಮ್. ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಜೊತೆ ಚೆನ್ನಾಗಿ ನೋಡ್ಕೋಬೋದು.
ನಿಮ್ಮ ಅಕ್ಕಂದು ಒಂದು ಫಿಲಮ್ ಮಾಡಿದ್ರೆ ಸು ಫ್ರಮ್ ಸುಲೋಚನ ಫ್ರಮ್ ಸುಲೋ ಅಂತ, ಸುಲೋಚನ ಫ್ರಮ್ ಸೋಮೇಶ್ವರ ಇದೆ ಅಲ್ವಾ? ಸೊ ಗಾಯತ್ರಿದ್ ಮಾಡಿದ್ರೆ ಏನಂತ ಹೆಸರು ಇಡ್ತೇನೆ ನೀನು?
ನಾನು ಹೆಸರಿಟ್ರೆ ಗಾಯತ್ರಿ ಫ್ರಮ್ ಗಂಗೋತ್ರಿ ಅಂತ ಇಡ್ತೀನಿ.
ಗಂಗೋತ್ರಿ. ಗಾ ಫ್ರಮ್ ಗಾನೆ, ಗಾ from G G G from G.
ಏನು ಇಷ್ಟ ಆಯಿತು ಜಾಸ್ತಿ?
It's a real good movie, well shot.
Acting wise?
Yeah, natural acting. We don't see any hero or heroine in this cast, but everybody has done good.
How much you rate out of 10?
9.8.
ನಿಮ್ಗೆ ಯಾರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು?
Raj Shetty.
ಹೇಗನ್ಸ್ತು ಮೂವಿ ಸರ್?
ಚೆನ್ನಾಗಿದೆ.
ಯಾರ್ದು ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು?
ಎಲ್ಲರದ್ದು ಇಷ್ಟ ಆಯಿತು.
ರೇಟ್ ಮಾಡೋದಾದ್ರೆ 10ಗೆ?
9 9 9.
ಓಕೆ, ಎಲ್ಲಿಂದ ಬಂದಿರೋದು?
ಮಡಿಕೇರಿಯಿಂದ.
ಸೂಪರ್, ಚೆನ್ನಾಗಿದೆ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯಿತು?
Raj B Shetty.
ನಿಮ್ಗೆ ಹೇಗೆ?
ಚೆನ್ನಾಗಿದೆ.
ಸರ್.
ಮೇಡಮ್, ಸೂಪರ್ ಆಗಿದೆ, ಚೆನ್ನಾಗಿದೆ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯಿತು?
ಎಲ್ಲರದ್ದು ಚೆನ್ನಾಗಿದೆ.
10ಗೆ ರೇಟ್ ಮಾಡೋದಾದ್ರೆ ಎಷ್ಟು ರೇಟ್ ಮಾಡ್ತೀರಾ?
9.
9. ಮತ್ತೊಮ್ಮೆ ಬರ್ತೀರಾ ನೋಡ್ಲಿಕ್ಕೆ?
ನೋಡಿ, 100% ಬರ್ತೀವಿ. ಓಕೆ.
ಸೂಪರ್, ಚೆನ್ನಾಗಿದೆ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು?
ಎಲ್ರದ್ದು ಚೆನ್ನಾಗಿದೆ, ಆಲ್ಮೋಸ್ಟ್ ಸಖತ್ತಾಗಿದೆ.
ರೇಟ್ ಮಾಡೋದಾದ್ರೆ 10ಗೆ ಎಷ್ಟು ರೇಟ್ ಮಾಡ್ತೀರಾ?
10 10 10.
ಮ್ಯಾಮ್, ಹೇಗನ್ಸ್ತು ಮೂವಿ?
ಹಾಂ, ಚೆನ್ನಾಗಿದೆ.
ಯಾರ್ದು ಆ್ಯಕ್ಟಿಂಗ್ ಇಷ್ಟ ಆಯಿತು?
ಆ್ಯಕ್ಟಿಂಗ್ ರವೀಣಂದು ಇಷ್ಟ ಆಯಿತು. ಹ್ಞೂ.
ಚೆನ್ನಾಗಿತ್ತಾ?
ಹಾಂ, ಚೆನ್ನಾಗಿತ್ತು. ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ, ಮತ್ತೆ ಚೆನ್ನಾಗಿತ್ತು.
ಮೂವಿ ಮಾತ್ರ ಸಖತ್ತಾಗಿದೆ. ಈ ಥರ ಮೂವಿ ಕನ್ನಡದಲ್ಲಿ ಎಷ್ಟು ಗಂಟೆ ನೋಡಿದಿನೋ ಗೊತ್ತಿಲ್ಲ. ಅಲ್ಟಿಮೇಟ್.
ಯಾರ್ದು ಆಕ್ಟಿಂಗ್ ಇಷ್ಟ ಆಯ್ತು ಜಾಸ್ತಿ?
ಆ್ಯಕ್ಟಿಂಗು ಅವ್ರ ಹೆಸರು ಗೊತ್ತಿಲ್ಲ.
ರವಿ ಅಣ್ಣನ?
ರವಿ ಅಣ್ಣ.
ಅಶೋಕನ?
ರವಿ ಅಣ್ಣ ಮತ್ತು ಅಶೋಕ್ ಸೂಪರ್. ಇವರು raj b shetty ಮಾತ್ರ ನೆಕ್ಸ್ಟ್ ಲೆವೆಲ್ ರೀಚ್ ಆಗ್ತಾರೆ, ನಂಬರ್ 1 ಇದಾಗ್ತಾರೆ ಕನ್ನಡ ಇಂಡಸ್ಟ್ರಿಲಿ.
ಹೇಗನ್ಸ್ತು ಮ್ಯಾಮ್ ಮೂವಿ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಹೇಗನ್ಸ್ತು?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಯಾರ್ದು ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು?
ನನಗೆ ಸುಲೋಚನಾ ಲಾಸ್ಟ್ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು.
ತುಂಬಾ ಇಷ್ಟ ಆಯ್ತು. ಎಲ್ಲಿಂದ ಬಂದಿರೋದು?
ಕುಶಾಲನಗರ್.
ಕುಶಾಲನಗರ. ಮೂವಿ ಇಷ್ಟ ಆಯ್ತಾ ನಿಮಗೆ?
ಇಷ್ಟ ಆಯಿತು.
10ಗೆ ರೇಟ್ ಮಾಡೋದ್ರೆ ಎಷ್ಟು ರೇಟ್ ಮಾಡ್ತೀರಾ?
10.
10. ಮತ್ತೊಮ್ಮೆ ಬರ್ತೀರಾ?
ಬರ್ತೇನೆ.
ಹೇಗನ್ಸ್ತು ಮೂವಿ?
ಮೂವಿ ಸೂಪರ್ ಆಗಿತ್ತು.
ಮತ್ತೊಮ್ಮೆ ಬರಬೇಕು ಅಂತೆಲ್ಲ ಬರ್ತೀರಾ?
ಬರ್ತೀನಿ.
ಯಾರೆಲ್ಲ ಬಂದಿರೋದು ಇವಾಗ?
ಹಸ್ಬೆಂಡ್ ಮತ್ತು ಫ್ರೆಂಡ್ಸ್.
ಫ್ರೆಂಡ್ಸ್. ಹೇಗನ್ಸ್ತು ಮೂವಿ?
ಮೂವಿ ಅಂತೂ ಸೂಪರ್ ಆಗಿತ್ತು, ನೆಕ್ಸ್ಟ್ ಲೆವೆಲ್.
ಯಾರ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು?
ಎಲ್ಲರದ್ದು ಚೆನ್ನಾಗಿದೆ, ಆಲ್ಮೋಸ್ಟ್ ಎಲ್ಲರೂ ಸಖತ್ ಆ್ಯಕ್ಟ್ ಮಾಡ್ಯಾರೆ. ನೋಡುವ.
10ಗೆ ಎಷ್ಟು ರೇಟ್ ಮಾಡ್ತೀರಾ?
10ಗೆ 10.
10ಗೆ 10.
ಫಿಕ್ಸ್.
Thank. ನಿಮ್ಮ ಹೆಸರು?
ನನ್ನ ಹೆಸರು ಕಿರಣ್ ಅಂತ.
ಮೂವಿ ಹೇಗನ್ಸ್ತು?
ಮೂವಿ ಚೆನ್ನಾಗಿತ್ತು.
ಯಾರ್ದು ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು?
ರಿಷಬ್ ಶೆಟ್ಟಿ.
ಪ್ಲೀಸ್ ಸರಿಯಾಗಿ ಹೇಳ್ಬೇಕು.
ರಕ್ಷಿತ್ ಶೆಟ್ಟಿ.
ಇವ್ರು ನೋಡಲ್ಲಿ. ಹೌದು, ಇದನ್ನ ಹಾಕ್ತಾರೆ.
ಉಪೇಂದ್ರ ಮಾತ್ರ ಸೂಪರ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಗ ಸೀರಿಯಸ್ ಸೀರಿಯಸ್ ಸೀರಿಯಸ್. ಹಾಂ, ಎಂತ ಹೇಳ್ಬೇಕು?
ಹೇಗನ್ಸ್ತು ಮೂವಿ?
ಚೆನ್ನಾಗಿತ್ತು.
ಯಾರ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು?
ತುಂಬ ಒಂದು
ನಿಮ್ಗೆ ಅಶೋಕ ಇಷ್ಟ ಆಯ್ತಾ ಅಥವಾ ನಮ್ಮ ರವಿ ಅಣ್ಣ ಇಷ್ಟ ಆಯ್ತಾ ಇಲ್ಲ ಸುಲೋಚನಾ ಕ್ಯಾರೆಕ್ಟರ್?
ಅಲ್ಲ, ಎಲ್ಲ ಇದು ಇಷ್ಟ ಆಯ್ತು. ಯಾಕಂತಂದರೆ ನ್ಯಾಚುರಲ್ ಆಗಿ ಆ್ಯಕ್ಟಿಂಗ್ ಇದೆ, ಓವರ್ ಬಿಲ್ಡಪ್ ಇಲ್ಲ. ಅಂದರೆ ಫ್ರೆಂಡ್ಸ್ ರಿವ್ಯೂ ಕೊಡ್ತಾ ಇದ್ರಲ್ಲ, ಹಾಗಿದೆ ಹೀಗಿದೆ ಮೂವಿ, ಕಂಪ್ಲೀಟ್ ನಗಾಡ್ಕೊಂಡು ನೋಡಬೇಕು. ಆ ರೀತಿ ಅನಿಸಲಿಲ್ಲ ನನಗೆ. Because ನಮ್ಮ ಸರೌಂಡಿಂಗಲ್ಲಿ ನಡೆಯುವಂಥ ಸೀನ್ಸು, ನಡು ನಡುವಲ್ಲಿ ಪಂಚಿಂಗ್ ಡೈಲಾಗ್, ಒಂದು ತಾಂಟ್ ಕೊಡುವಂಥ ಡೈಲಾಗ್ಸು, ಅದು ಕೆಲವ್ರಿಗೆ ನಗಿಸುತ್ತೆ, ನಮ್ಗೆ ಅದು ಜೀವನದ ಭಾಗ ಥರ ಅನಿಸುತ್ತೆ. ಬಟ್ ಆ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿರೋದು ಖುಷಿ ಆಯಿತು.
10ಗೆ ರೇಟ್ ಮಾಡೋದಾದ್ರೆ?
ದೀಪಕ್ ರೈ ಪಣಜಿ ಅವ್ರದ್ದು 10ಗೆ ಒಂದು 9 ಕೊಡ್ತೀವಿ. Hero oriented, heroine oriented movie ಇರುತ್ತಲ್ಲ, ಅದರ ಆಚೆಗೆ ನಾವು ಸಿಂಪಲಾಗಿ ಹೇಳಬೇಕು ಅಂದರೆ ಕೇರಳ ರೀತಿಯ ಮೂವಿ ಬರಬೇಕು, ಕೇರಳ ಅವ್ರು ಮಾಡುವಂಥ ರೀತಿಯ ಒಂದು ಸಿನಿಮಾಗಳು ಬರಬೇಕು ಅಂತ ಹೇಳ್ತಿರ್ತೀವಿ. ಅದೇ ರೀತಿಯಾದಂಥ ಮೂವಿಯನ್ನು ಕೊಟ್ಟಿದ್ದಾರೆ. ನಮ್ಮ ಸುತ್ತಲಿನ ಒಂದು ಗ್ರಾಮದ ಚಿತ್ರಣವನ್ನೇ, ಗ್ರಾಮದೊಳಗಿನ ಜನಜೀವನದ ಭಾಗ ಆಗಿರುವಂಥ ಕೆಲವು ಸನ್ನಿವೇಶಗಳನ್ನು ಸಿನಿಮಾವಾಗಿ ಮಾಡಿದ್ದಾರೆ. ಚೆನ್ನಾಗಿದೆ.
ಇಂಟರ್ವಲ್ ಆದ್ಮೇಲೆ ಇಷ್ಟ ಆಯ್ತಾ ಇಲ್ಲ ಫಸ್ಟ್ ಆಫ್ ಇಷ್ಟ?
ಎರಡೂ ಇಷ್ಟ ಆಯಿತು. ಒಂದಕ್ಕೊಂದು ಲಿಂಕ್ ಇದೆ. ಸ್ಟಾರ್ಟಿಂಗ್ ಒಂದು ರೀತಿ ಈ ಸಾವು ಮನೇಲಿ ಆಗುವಂಥ ಚಿತ್ರಣ, ಮನೇಲಿ ಎಡೆ ಇಡೋದು, ಸತ್ತವರಿಗೆ ಬಡಿಸೋದು ನಮ್ಮ ಜೀವನದ ಭಾಗ ಅದು. ನಾವು ಮನೇಲಿ ಆಚರಣೆ ಮಾಡ್ತೀವಿ ಅದನ್ನೆಲ್ಲ. ಅದನ್ನು ಥಿಯೇಟ್ರಲ್ಲಿ ನೋಡಿದ್ವಿ. ಅದರ ಆಚೆಗೆ ನಂತರದಲ್ಲಿ ಅದು ಹೇಳ್ಕೊಂಡೋದಂಥ ಎಳೆ ನೋಡ್ಸ್ಕೊಂಡು ಹೋಗ್ತು ಕೊನೆವರೆಗೂ.
ಇಲ್ಲಿನ ಮ್ಯಾನೇಜರ್ ಆಗಿರೋರು ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ, ಏನು ಹೇಳ್ತಾರೆ ಕೇಳೋಣ. ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ಹೆಸರು?
ನಮ್ಮ ಹೆಸರು ರಮೇಶ್ ಬಾಬು ಅಂತ, ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ವರ್ಷದ ಆರಂಭದಿಂದ ಕಳೆದ 18ರವರೆಗೂ ಚಿತ್ರಮಂದಿರಗಳ ಕಡೆ ಜನ ಬರ್ತಾ ಇರಲಿಲ್ಲ. ಕಳೆದ 18ರಿಂದ ಎಕ್ಕ ಚಿತ್ರ ಹಾಗೂ ಜೂನಿಯರ್ ಚಿತ್ರದಿಂದ ಚಿತ್ರಮಂದಿರ ಕಡೆ ಜನ ಬರ್ತಾ ಇದೆ. ಅಲ್ಲಿ ಆರಂಭವಾದ ಆ ಚಿತ್ರದಿಂದ ಆರಂಭವಾದ ಇಲ್ಲಿವರೆಗೂ ಜನ ಚಿತ್ರಮಂದಿರಕ್ಕೆ ಬರ್ತಾ ಇರಲಿಲ್ಲ. ಈ ಎಕ್ಕ ಚಿತ್ರದಿಂದ ಮೂಲಕ ಜನ ಆರಂಭವಾಗಿ ಈಗ su from so ಚಿತ್ರದಿಂದ ಹೆವಿ ಆಗಿ ಜನ ಬಂದು ಜನ ಎಂಟರ್ಟೈನ್ಮೆಂಟ್ ಆಗಿ ನಗುದ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಥರದ ಚಿತ್ರಗಳು ಕನ್ನಡದಲ್ಲಿ ಮುಂದೆ ಬರಬೇಕು ಅಂತ ಕೇಳ್ಕೊತಾ ಇದ್ದೇವೆ. ಮತ್ತು ಕನ್ನಡ ಚಿತ್ರರಂಗ ಇನ್ನೂ ಬೆಳೀಬೇಕು ಅಂದ್ಕೊತಾ ಇದ್ದೇವೆ. ಇದರ ಮುಂಬರುವ ಚಿತ್ರಗಳು ತುಂಬ ಯಶಸ್ವಿಯಾಗಲಿ ಕಾಣಲಿ ಅಂತ ಜನಗಳನ್ನ ಇನ್ನೂ ಚಿತ್ರಮಂದಿರಗಳ ಕಡೆ ಬರಬೇಕು ಅಂತ ಆಶಿಸ್ತಾ, ಈ ಚಿತ್ರಮಂದಿರ ಕಲಾ ಚಿತ್ರಮಂದಿರಗಳು ಮುಚ್ಚುತ್ತಿರುವ ವೇಳೆಯಲ್ಲಿ ಈ ಒಳ್ಳೊಳ್ಳೆ ಈ su from so ಅಥವಾ ಎಕ್ಕ ಜೂನಿಯರ್ ಅಂತ ಚಿತ್ರಗಳು ಬಂದು ಜನಗಳನ್ನ ಆಕರ್ಷಿಸಿಕೊಂಡು ಮುಂಬರುವ ಚಿತ್ರಗಳಿಗೂ ಜನ ಅದೇ ಥರ ರೆಸ್ಪಾನ್ಸ್ ಮಾಡಿ ಕನ್ನಡ ಚಿತ್ರವನ್ನು ಬೆಳೆಸಬೇಕು ಅಂತ ನಾವು ಕೇಳ್ಕೊತೀವಿ.
ಸರ್, ಕುಶಾಲನಗರದಲ್ಲಿ ಥಿಯೇಟರ್ ಕ್ಲೋಸ್ ಆಗಿದೆ. ಸೊ ಅದೊಂದು ಪ್ಲಸ್ ಪಾಯಿಂಟ್ ಆಗಿರ್ಬೋದು ಇಲ್ಲಿ ಅತಿ ಹೆಚ್ಚು ಜನರನ್ನ ಕಾಣಲಿಕ್ಕೆ.
ಮೇಡಮ್, ಕುಶಾಲನಗರ ಕ್ಲೋಸ್ ಆಗಿದೆ, ಮಡಿಕೇರಿ ಕ್ಲೋಸ್ ಆಗಿದೆ ಅನ್ನೋದು ಪ್ರಶ್ನೆ ಅಲ್ಲ. ಚಿತ್ರ ಚೆನ್ನಾಗಿದ್ದರೆ ಎಲ್ಲಿದ್ದರೂ ಜನ ಬಂದೇ ಬರ್ತಾರೆ. ಈ ಥರ ಚಿತ್ರಗಳು ಮಾಡಿದ್ರೆ ಕುಶಾಲನಗರ ಕ್ಲೋಸ್ ಆಗಿರಲಿ, ಮಡಿಕೇರಿ ಕ್ಲೋಸ್ ಆಗಿರಲಿ, ಬೇರೆ ಕಡೆ ಮತ್ತೊಂದು ಕಡೆ ಎಲ್ಲೇ ಕ್ಲೋಸ್ ಆಗಿದ್ರೂ ಚಿತ್ರಮಂದಿರಗಳು ಹುಡ್ಕೊಂಡು ಹೋಗುವಂಥ ಸಿನಿಮಾಗಳಿಗೆ ಬಂದರೆ ಜನಕ್ಕೆ ಚಿತ್ರಮಂದಿರ ಅಭಾವಗಳು ಕಾಣಿಸೋದಿಲ್ಲ ಮೇಡಮ್.
ಈ ಮೂವಿ ಬಿಟ್ಟರೆ ಬೇರೆ ಯಾವ ಮೂವಿಗೆ ಅತಿ ಹೆಚ್ಚು ಜನರನ್ನು ನೀವು ಇಲ್ಲಿ ಕಂಡಿರೋದು?
ಮೇಡಮ್, ಈ ಮೂವಿ ಬಿಟ್ಟರೆ ಅತಿ ಹೆಚ್ಚು ಕಂಡಿದ್ದಂದರೆ ಕಾಂತಾರ. ಅದಾದ ನಂತರ ಆ ಪರಭಾಷೆ ಚಿತ್ರಗಳಲ್ಲೂ ಕಂಡಿದ್ದೇವೆ. ಅತಿಯಾಗಿ ಕಂಡಿದ್ದಂದರೆ ಕಾಂತಾರದಲ್ಲಿ.
ಜನರು ಏನಾದರೂ ಕಂಪ್ಲೇಂಟ್ಸ್ ಏನಾದರೂ ಹೇಳ್ತಾರೆ, ಇಲ್ಲಿ ಬಂದರೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ, ಆ ಥರ ಏನಾದರೂ?
ಕಂಪ್ಲೇಂಟ್ಸ್ ಅಂದರೆ ಹೇಳ್ತಾರೆ, ನಾವು ಅದ್ರ ತಕ್ಕಂಗೆ ನಾವು ರೆಸ್ಪಾನ್ಸ್ ಮಾಡಬೇಕು. ಅದ್ರ ನಮ್ಮಲ್ಲಿ ಸ್ವಲ್ಪ ಚಿತ್ರಮಂದಿರಕ್ಕೆ ಜನ ಬರ್ತಾರೆ, ನಾವು ಹೊಸ ಹೊಸದಾಗಿ ಏನಾದರೂ ಮಾಡೋಕ್ಕೆ ಪ್ರಯತ್ನಗಳು ಬರ್ತಾ ಇರ್ತೀವಿ. ಚಿತ್ರಮಂದಿರಗಳು ಬರದೇ ಇದ್ದರೆ ನಾವು ನಮ್ಮ ಹಾಕಿರೋ ಹೂಡಿಕೆ ಬಂಡವಾಳ ಕೂಡ ಬಂದಿಲ್ಲ ಅಂದರೆ ನಮಗೂ ಸ್ವಲ್ಪ ಮನೋಭಾವ ಮನಸ್ಸಿಗೆ ತುಂಬ ಬೇಜಾರಾಗೋದು. ಈ ಥರ ಚಿತ್ರಗಳು ಬಂದಾಗ ನಾವು ಜನಕ್ಕೆ ಇನ್ನೇನಾದರೂ ಬರಬೇಕು, ಜನ ಈ ಥರ ಚಿತ್ರಗಳು ಬಂದಾಗ ಖುಷಿ ಬಂದಾಗ ನಾವು ಚಿತ್ರಮಂದಿರಗಳ ಇನ್ನು ಸ್ವಲ್ಪ ಬೆಳೆಯೋಕ್ಕೆ ಇದು ಮಾಡ್ಕೊಳ್ಬೇಕು, ಜನಗಳನ್ನ ಆಕರ್ಷೋಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ನಾವು ಮುಂದುವರ್ತೀವಿ ಮೇಡಮ್. ಈ ಥರ ಕನ್ನಡ ಚಿತ್ರಗಳಲ್ಲಿ ಒಳ್ಳೊಳ್ಳೆ ಚಿತ್ರಗಳು ಬಂದರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರ ಬಂದರೆ ಕೊಡಗು ಜನ ತುಂಬ ಆದರಿಸ್ತಾರೆ ಅಂತ ನಾನು ಹೇಳ್ತೀನಿ.
Thank you sir, Coorg Buzz ಜೊತೆ ಮಾತಾಡಿದ್ದಕ್ಕೆ.
ನಮ್ಮ Coorg Buzz ಟೀಮ್ ಇವತ್ತು ಮೂವಿಗೆ ಬಂದಿದ್ದೀವಿ. ಆಗಲೇ ಬಂದಿದ್ದನ್ನ ಹೇಳಿದ್ದೀವಲ್ಲ, ಕರೆಕ್ಟ್? ಆಗಲೇ ಬಂದಿದ್ದು ಹೇಳಿದ್ದೀವಿ. ಮೂವಿ ಮುಗಿಸಿ ಆಲ್ಮೋಸ್ಟ್ 12 ಗಂಟೆ ಆಗೋಕ್ಕಾಗಿದೆ. ಮೂವಿ ಅಂತೂ ಸೂಪರ್ ಆಗಿತ್ತು. ನೆಕ್ಸ್ಟ್ ಇದೇ ಥರ ಒಳ್ಳೊಳ್ಳೆ ಮೂವಿ ಬರಲಿ ಅಂತ ನಾವು ಎಂಟರ್ಟೈನ್ಮೆಂಟ್ ಸಖತ್ತಾಗಿತ್ತು. ಪ್ಲಸ್ ನಾವು ಕನ್ನಡ ಮೂವಿಗಳಿಗೆ ತುಂಬ ಸಪೋರ್ಟ್ ಮಾಡುವ. Okay, thank you.
Bye bye.